Suddi360 kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಶಾಂತಿಯುತವಾಗಿ ನಡೆದ ಬೆಳಕವಾಡಿ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರ ಚುನಾವಣೆ. ಮಳವಳ್ಳಿ ತಾಲೂಕಿನ ಬೆಳಕವಾಡಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕ ಚುನಾವಣೆ ಶಾಂತಿಯುತವಾಗಿ ಮತದಾನ ನಡೆಸಲಾಯಿತು. ಬೆಳಗ್ಗೆ 9ರಿಂದ ಮಧ್ಯಾಹ್ನ 3ರವರೆಗೆ ಚುನಾವಣೆ ನಡೆದಿದ್ದು, ಬಳಿಕ ಮತ ಎಣಿಕೆ ಪ್ರಾರಂಭವಾಗಿ ಸಾಮಾನ್ಯ ಕ್ಷೇತ್ರದಿಂದ ಬಿ.ಎಸ್ ರಾಜಶೇಖರ್, ಸುರೇಶ್, ಬಿ.ಎಂ ಕುಮಾರ್, ಬಸವರಾಜು, ಕೆಂಪರಾಜು, ಪಿ.ಮಹೇಶ್ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಹಾಗೆಯೇ ಮಹಿಳಾ ಮೀಸಲು ಕ್ಷೇತ್ರದಿಂದ ಡಿ.ಎಂ ಸಂಗೀತಾ, ಮಹದೇವಮ್ಮ, ಹಿಂದುಳಿದ ವರ್ಗದಿಂದ ಪಿ ನಾಗಮಾದಶೆಟ್ಟಿ, ಪರಿಶಿಷ್ಟ ಜಾತಿಯಿಂದ ಬಿ.ಎಂ ನಟರಾಜು ಆಯ್ಕೆಯಾಗಿದ್ದಾರೆ. ಇದಲ್ಲದೆ ಹಿಂದುಳಿದ ವರ್ಗ ಬಿ ಕ್ಷೇತ್ರದಿಂದ ಚೇತನ್ ಬಿ.ಎಸ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ವೇಳೆ ಮಾಜಿ ಅಧ್ಯಕ್ಷರಾದ ನಾಗಮಾದಶೆಟ್ಟಿ ಮಾತನಾಡಿ, ಹಾಲು ಉತ್ಪಾದಕರ ಸಹಕಾರ ಸಂಘವು ಸಾಕಷ್ಟು ಅಭಿವೃದ್ಧಿಯಾಗಬೇಕಿದ್ದು, ಮೊದಲಿಗೆ ಬಿಎಂಸಿ ಕೇಂದ್ರ ಪ್ರಾರಂಭವಾಗಬೇಕು, ಇದರ ಜೊತೆಗೆ ಒಂದು ಆರ್ಚ್ ಸಹ ಮಾಡಬೇಕಾಗಿದೆ ಎಂದು ಮನವಿ ಸಲ್ಲಿಸಿದರು. ಈ ಮತದಾನದಲ್ಲಿ ಆಯ್ಕೆಯಾದವರನ್ನು ಚುನಾವಣಾಧಿಕಾರಿಯಾದ ಸಂತೋಷ್ ಕುಮಾರ್ ತಿಳಿಸಿದ್ದರು. ಈ ವೇಳೆ ಸಂಘದ ಕಾರ್ಯದರ್ಶಿ ತೇಜಸ್ವಿನಿ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮಹದೇವಸ್ವಾಮಿ, ಅಶ್ವಥ್, ಕಾಂತರಾಜು, ನಾಗಭೂಷಣ್, ಮಹದೇವಸ್ವಾಮಿ, ಮಧುಕುಮಾರ್ ಸೇರಿದಂತೆ ಅನೇಕರು ಅಲ್ಲಿ ನೆರೆದಿದ್ದರು.
ಸಹಕಾರ ಸಂಘ ನಿಯಮಿತ ಬಿಜಿಪುರ ಹೋಬಳಿ, ಮಳವಳ್ಳಿ ತಾಲೂಕು. ಇದರ ಚುನಾವಣೆಯು 17/7/2025ರ ಗುರುವಾರದಂದು ಜರುಗಿದ್ದು, ಚುನಾವಣಾ ಫಲಿತಾಂಶ ಪ್ರಕಟಣೆ ಈ ಕೆಳಕಂಡಂತಿರುತ್ತದೆ. ಬಿ.ಎಸ್ ರಾಜಶೇಖರ್ ಬಿನ್ ಎಸ್ ಶಿವಣ್ಣ, ಬೆಳಕವಾಡಿ ಸಾಮಾನ್ಯ. ಸುರೇಶ್ ಬಿನ್ ಭದ್ರಪ್ಪ, ಬೆಳಕವಾಡಿ ಸಾಮಾನ್ಯ. ಕುಮಾರ್ ಬಿ.ಎಂ ಮಹಾದೇವಪ್ಪ, ಬೆಳಕವಾಡಿ ಸಾಮಾನ್ಯ. ಬಸವರಾಜ ಬಿನ್ ಮಹಾದೇವಪ್ಪ, ಬೆಳಕವಾಡಿ ಸಾಮಾನ್ಯ. ಕೆಂಪರಾಜು ಬಿನ್ ಪ್ಯಾಲಂಕಿ ಸಿದ್ದಪ್ಪ, ಬೆಳಕವಾಡಿ ಸಾಮಾನ್ಯ. ಪಿ ಮಹೇಶ್ ಬಿನ್ ಎಂ ಪುಟ್ಟಸ್ವಾಮಿ, ಬೆಳಕವಾಡಿ ಸಾಮಾನ್ಯ. ಒಟ್ಟು ಸಾಮಾನ್ಯ ಸ್ಥಾನಕ್ಕೆ 6 ಜನ ಚುನಾಯಿತರಾಗಿರ್ತಾರೆ. ಮಹಿಳಾ ಮೀಸಲು ಸ್ಥಾನಕ್ಕೆ ಡಿ.ಎಂ ಸಂಗೀತ ಓಂ ಮಂಜುನಾಥ, ಬೆಳಕವಾಡಿ. ಮಹಾದೇವಮ್ಮ ಓಂ ಮಹಾದೇಶೆಟ್ಟಿ, ಬೆಳಕವಾಡಿ. ಹಿಂದುಳಿದ ವರ್ಗ ಪ್ರವರ್ಗ ಎ ಮೀಸಲು ಸ್ಥಾನಕ್ಕೆ ಪಿ ನಾಗಮಾದ ಶೆಟ್ಟಿ ಬಿನ್ ಪುಟ್ಶೆಟ್ಟಿ, ಬೆಳಕವಾಡಿ. ಹಿಂದುಳಿದ ವರ್ಗಗಳ ಪ್ರವರ್ಗ ಬಿ ಮೀಸಲು ಸ್ಥಾನಕ್ಕೆ ಅವಿರೋಧ ಆಯ್ಕೆಯಾಗಿರುವವರು ಚೇತನ್ ಬಿ.ಎಸ್ ಬಿನ್ ಲೇಟ್ ಸೋಮಣ್ಣ, ಬೆಳಕವಾಡಿ. ಪರಿಶಿಷ್ಟ ಜಾತಿಗೆ ಮೀಸಲಾದ ಸ್ಥಾನಕ್ಕೆ ಬಿ.ಎಂ ನಟರಾಜು ಬಿನ್ ಮುದ್ದು ಮಾದಪ್ಪ, ಬೆಳಕವಾಡಿರವರು ಚುನಾಯಿತರಾಗುತ್ತೆಂದು ಘೋಷಿಸಿರುತ್ತೇನೆ. ಪರಿಶಿಷ್ಟ ಪಂಗಡ ಖಾಲಿ ಸ್ಥಾನ ಒಂದು ಸ್ಥಾನ ಮಾರ್ಗ ವಿಸ್ತರಣಾಧಿಕಾರಿಗಳಿಗೆ ಮೀಸಲಾಗಿರುತ್ತದೆ. ಒಟ್ಟು 13 ಸ್ಥಾನಕ್ಕೆ ಚುನಾವಣೆ ಜರುಗಿದ್ದು, ಒಟ್ಟು 11 ಜನ ಅಭ್ಯರ್ಥಿಗಳು ಆಯ್ಕೆಯಾಗಿರುತ್ತಾರೆ.
ಹೋದ ಸಲ ಜನ ಆಯ್ಕೆ ಮಾಡಿದ್ರು, ಒಳ್ಳೆ ಕೆಲಸ ಮಾಡಿದ್ದೀವಿ. ಅದರಿಂದ ಗುರುತಿಸಿ ಇವತ್ತು ನಮ್ಮ ಹೈಯೆಸ್ಟ್ ಹಾಕಿ ಗೆಲ್ಸಿದ್ದಾರೆ. ನಾವು ಮುಂದೆ ಇನ್ನೂ ಜಾಸ್ತಿ ಕೆಲಸ, ಒಳ್ಳೆ ಕೆಲಸ ಮಾಡಬೇಕು ಅಂತ ಇಷ್ಟ. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮಾಡಬೇಕು ಅಂತ ನಮ್ಮ ಅಭಿಪ್ರಾಯ.
ಎಷ್ಟು ಜನ ಮೆಂಬರು?
11 ಜನ.
11 ಜನ ನಿರ್ದೇಶಕರು ಆಯ್ಕೆ ಆಗಿದೆ.
ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮುನ್ನಡೆಯಬೇಕು.
ನಿಮ್ಮ ಹೆಸರು?
ವಿಶ್ವಾಸಕ್ಕೆ ತಗೊಂಡ್ರೆ ಮಾತ್ರ ಇಂಪ್ರೂವ್ಮೆಂಟಿಗೆ ಸಾಧ್ಯ, ಇಲ್ಲಾಂದ್ರೆ ಆಗಲ್ಲ.
ನಿಮ್ಮ ಉದ್ದೇಶ ಏನು ಈಗ? ಡೈರಿ ಯೋಜನೆಗಳು.
ಡೈರಿ ಬಗ್ಗೆ ನಾವು ಎಲ್ಲರನ್ನೂ ಸಹಮತ ತಗೊಂಡು BMC ಕೇಂದ್ರ ಮಾಡಿಸ್ಬೇಕು.
ಉನ್ನತೀಕರಣಗೊಳಿಸಿ BMC
ಹ್ಞೂ.
ನಮ್ಮ ಮೊದಲನೇ ಆದ್ಯತೆ ಇದಕ್ಕೆ ಆರ್ಚ್ ಮಾಡಿಸ್ಬೇಕು.
ಹಾಂ.
ಎಳ್ಳಿಗೆ
ಹ್ಞೂ.
ಮಳೆಗೆಳೆ ಬಿಸಿಲು ಬಂದರೆ
ಮಳೆ ಬಿದ್ದರೂ ಬಿಸಿಲು ಬರಲಿ, ಜನ ನೆನಿಬಾರ್ದು.
ಯೋಜನೆಗಳನ್ನ ಕೈಗೊಳ್ಳಬೇಕು.
ಇದಕ್ಕೆಲ್ಲ ಕಾಂಕ್ರೀಟ್ ಹಾಕಬೇಕು. ಇವೆಲ್ಲ ಯೋಜನೆಗಳು ಹೋದ ಸರಿ ಮಾಡಬೇಕಾಯಿತು, ಆಗಲಿಲ್ಲ.
ಅದು DMC ತರ್ಬೇಕು ಸರ್.
BMC ಮಾಡೋದಕ್ಕೆ ಆಗಲಿಲ್ಲ.
DMC ನಮಗೆ ಇದು ಮಾಡಿಕೊಡ್ಬೇಕು.
ಅವು ಮಾಡಬೇಕು ಅಂತ ನಮ್ಮ ಮುನ್ನ.